Hi friends, welcome to my channel Tanipriya creations. ಇವತ್ತಿನ ವಿಡಿಯೋದಲ್ಲಿ ಮೂರು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ವಾಚ್ ಮಾಡಿ. ಈ ಥರ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ಬಿಗ್ಗ ಇರೋ ನಾರ್ಮಲ್ ನೀಡಲ್ನ ತಗೊಂಡಿದ್ದೀನಿ, ಹಾಗೆ ಇನ್ನೊಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ಬೇಬಿ ಕುಚ್ಚನ್ನ ನೀವು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಪೆನ್ಸಿಲಿಂದ ನಾವು ಸೀರೆಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ವೈಟ್ ಇರೋದ್ರಿಂದ ಕಾಣಿಸೋದಿಲ್ಲ, ಅದು ನೀವು ಸೀರೆಗೆ ಮಾಡಿಕೊಂಡ್ರೆ ಕಾಣಿಸುತ್ತೆ. ನಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿಕೊಂಡು ನಾವು ಮಾರ್ಕ್ಗಳನ್ನು ಮಾಡ್ಕೋಬೇಕಾಗತ್ತೆ. ಎರಡು ಬೊಟ್ಟಿನಷ್ಟು ಈ ಥರ ಅಂತರ ಬಿಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತೀನಿ. ಬೇಬಿ ಕುಚ್ಚನ್ನು ಬರೀ ಒನ್ ಇಂಚಿಗೆ ಪಕ್ಕಪಕ್ಕದಲ್ಲೇ ಬಂದರೆ ಬೇಬಿ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಮೂರು ತರಹದ ಕುಚ್ಚುಗಳನ್ನು ತೋರಿಸ್ತಾ ಇರೋದ್ರಿಂದ ದೂರ ದೂರ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಈ ಥರ ಒಂದು ಬಾಕ್ಸ್ನ ಈ ಥರ ಮುಚ್ಚಳ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸ್ಕ್ವೇರ್ ಶೇಪಲ್ಲಿದೆ. ಇದಕ್ಕೆ ನಾನು ಕುಚ್ಚು ಕಟ್ಟಲಿಕ್ಕೆ ಥ್ರೆಡ್ನ ಯಾವ ಥರ ರೆಡಿ ಮಾಡ್ಕೋಬೇಕಂತ ನೋಡ್ಕೊಳ್ಳೋಣ. ಮೊದಲು ಈ ಥರ ಸುತ್ಕೋಬೇಕು ಥ್ರೆಡ್ಡು. ನಾನಿಲ್ಲಿ ಒಂದು ನೂರ ಇಪ್ಪತ್ತೇಳೆ ದಾರನ ಸುತ್ಕೋತೀನಿ. ಈ ಥ್ರೆಡ್ಡು ನೂರ ಇಪ್ಪತ್ತೇಳೆ ಸುತ್ಕೋತೀನಿ ಮೊದಲು ಕುಚ್ಚು ಹಾಕಲಿಕ್ಕೆ. ಓಕೆ ನೋಡಿ, ಕಂಪ್ಲೀಟ್ ಆಗಿದೆ. ನೂರ ಮೂವತ್ತೇಳೆ ಸುತ್ಕೊಂಡಿದ್ದೀನಿ. ಇದನ್ನೀಗ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಓಕೆ ನೋಡಿ, ಕಟ್ ಮಾಡ್ಕೊಂಡ್ಮೇಲೆ ನಾನು ಬಿಗ್ಗಾಯಿ ತೋರಿಸಿದ್ನೆಲ್ಲ ನೀಡಲು, ಅದ್ರ ಒಳಗಡೆ ಇದನ್ನು ಹಾಕಬೇಕು. ಈ ಥರ ಪೋಣಿಸ್ಕೊಳ್ಳಿ. ಇದರ ಒಳಗಡೆ ನಿಧಾನಕ್ಕೆ ಮಾಡ್ಕೊಳ್ಳಿ, ಅದು ಬಿಚ್ಚೋಗುತ್ತೆ. ಓಕೆ ನೋಡಿ, ಈ ಥರ ಪೋಣಿಸ್ಕೊಂಡಿದ್ದೀನಿ. ಇಲ್ಲಿ ನಾವು ಸಮವಾಗಿ ಸ್ವಲ್ಪ ಕಟ್ ಮಾಡ್ಕೊಂಡು ಬಿಡೋಣ. ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಪೋಣಿಸುವಾಗ. ಸಮವಾಗಿ ತಗೊಂಡು ನಾನು ಅದನ್ನು ಕಟ್ ಮಾಡ್ಕೋತೀನಿ. ಓಕೆ, ಕಟ್ ಮಾಡಿಕೊಂಡೆ. ಇವಾಗ ಕುಚ್ಚನ್ನ ಹಾಕ್ಕೊಳ್ಳೋಣ. ಓಕೆ ನೋಡಿ, ಹಿಂದ್ಗಡೆಯಿಂದ ಈ ಥರ ಸೂಜಿನ ಮೇಲ್ಗಡೆ ತರಬೇಕು. ನಿಧಾನಕ್ಕೆ ಮಾಡ್ಕೊಳ್ಳಿ, ದಪ್ಪ ಇರುತ್ತಲ್ಲ ಸೀರೆಗೆ ಮಾಡುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಮಾಡ್ಕೊಳ್ಳಿ. ನಿಧಾನಕ್ಕೆ ಈ ಥರ ಮೇಲ್ ತರಬೇಕು. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಬರ್ತಾ ಇಲ್ಲ, ಸೀರೆಗಾದರೆ ಬೇಗನೆ ಬರುತ್ತೆ ಈ ಥರ. ಇವಾಗ ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಸಮವಾಗಿ ಇಟ್ಕೋಬೇಕು ಥ್ರೆಡ್ಡು.
ಈ ಥರ ಸಮವಾಗಿ ಮಾಡಿಕೊಂಡು ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀವಲ್ಲ, ಆ ನೀಡಲ್ನ ತಗೊಂಡು ಇದಕ್ಕೆ ನಾಲ್ಕು ಎಳೆ ಜರಿ ಥ್ರೆಡ್ ಪೋಣಿಸಿದ್ದೀನಿ. ದಪ್ಪ ಇದ್ದರೆ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಜರಿ ಥ್ರೆಡ್ನ ಬಿಟ್ಕೋಬೇಕು. ಈ ಥರ ಈ ಥರ ಬಿಟ್ಕೊಂಡು ಈ ಥರ ಹೂ ಕಟ್ತೀವಲ್ಲ ಹಾಗೆ ಇಲ್ಲಿ ಒಂದು ಲಾಕ್ನ ಮಾಡಬೇಕು. ಹೂ ಕಟ್ಟುವಾಗ ಲಾಕ್ ಮಾಡ್ಕೋತೀವಲ್ಲ ಆ ಥರ ನೋಡಿ, ಇದ್ರ ಒಳಗಡೆಯಿಂದ ಈ ಥರ ತೆಗೆದು ಲಾಕ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಮೂರಿಂದ ನಾಲ್ಕು ಸರಿ ಈ ಥರ ಜರಿ ಥ್ರೆಡ್ನ ಸುತ್ಕೋಬೇಕು. ಓಕೆ ನೋಡಿ, ಈ ಥರ ಸುತ್ಕೊಳ್ಳಿ ಜರಿ ಥ್ರೆಡ್ಡು. ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ ಕುಚ್ಚು. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ನೀಡಲ್ನ ಮೇಲ್ಗಡೆಯಿಂದ ಕೆಳಗಡೆ ತಂದು ಜರಿ ಥ್ರೆಡ್ನ ನಾವು ಕಟ್ ಮಾಡ್ಕೋಬೇಕು. ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಫುಲ್ ಮೇಲ್ಗಡೆನೇ ಕಟ್ ಮಾಡಬಾರ್ದು, ಸ್ವಲ್ಪ ಬಿಟ್ಕೊಂಡು ಮಾಡ್ಕೋಬೇಕು ಈ ಥರ. ಇವಾಗ ಕುಚ್ಚನ್ನು ಸಮವಾಗಿ ತಗೊಂಡು ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಕುಚ್ಚು ಸಮವಾಗಿ ಹಿಡಿದು ಕಟ್ ಮಾಡ್ಕೊಳ್ಳಿ. ಈ ಥರ ನಾವು ಪಕ್ಕಪಕ್ಕದಲ್ಲೇ ಒಂದು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ಪೂರ್ತಿ ಸೀರೆನ ಕಟ್ಕೋಬೇಕಾಗತ್ತೆ. ನಾನು ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಟೂ ಫಿಫ್ಟಿಯಿಂದ ಚಾರ್ಜ್ ಮಾಡ್ಕೋಬೋದು, ತ್ರೀ ಹಂಡ್ರೆಡ್ ಅರೌಂಡೇ ಚಾರ್ಜ್ ಮಾಡ್ಕೋಬೋದು. ಜಾಸ್ತಿ ಕುಚ್ಚುಗಳನ್ನು ಹಾಕಿದರೆ ತ್ರೀ ಹಂಡ್ರೆಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗ್ಯಾಪಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಓಕೆ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಡಿಫ್ರೆಂಟ್ ಆಗಿದೆ. ಇದು ಸೆಕೆಂಡ್ ಡಿಸೈನು, ಒಂದು ಕಂಪ್ಲೀಟ್ ಆಯಿತು. ನೀವು ಸೀರೆಗೆ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಇನ್ನೊಂದು ಬೇಬಿ ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಸೇಮ್ ಇದೇ ಥರ ಮೊದಲು ಇದೇ ಥ್ರೆಡ್ಡಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಈ ಥರ ಕುಚ್ಚನ್ನು ಹಾಕಿ ಸಮವಾಗಿ ತಗೋಬೇಕು. ಇದಕ್ಕೆ ಒಂದು ಬೀಡನ್ನ ಹಾಕ್ತೀನಿ. ಈ ನೀಡಲ್ನಿಂದ ಈ ಬೀಡನ್ನ ಈ ಥರ ಹಾಕಿ ಇವಾಗ ನೋಡಿ ಕುಚ್ಚು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ನಾವು ಸಮವಾಗಿ ತಗೋಬೇಕು. ತಗೊಂಡು ಇವಾಗ ಫಸ್ಟ್ ಒನ್ ನಾವು ಮಾಡ್ಕೊಂಡ್ವಲ್ಲ ಜರಿ ಥ್ರೆಡ್ಡಿಂದ ಯಾವ ಥರ ಕಟ್ಕೊಂಡ್ವೋ ಇದಕ್ಕೂ ಕೂಡ ಸೇಮ್ ಅದೇ ಥರ ಕೆಳಗಡೆಯಿಂದ ನೀಡಲ್ನ ಈ ಥರ ಚುಚ್ಚಿ ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೋಬೇಕು ಹಿಂದ್ಗಡೆ. ಅದಾದಮೇಲೆ ಈ ಥರ ಇದನ್ನು ಇನ್ನೊಂದು ಥರ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿಂದ ಈ ನೀಡಲ್ನ ಹೊರಗಡೆ ತೆಗೆದ್ರೆ ಲಾಕ್ ಆಗುತ್ತೆ. ಲಾಕ್ ಮಾಡ್ಕೊಂಡ್ಮೇಲೆ ಒಂದು ಮೂರರಿಂದ ನಾಲ್ಕು ಸಾರಿ ನಾವು ಜರಿ ಥ್ರೆಡ್ನ ಕುಚ್ಚಿಗೆ ಸುತ್ಕೋಬೇಕು. ಓಕೆ, ಈ ಥರ ಸುತ್ತಕೊಂಡು ಮೇಲಿಂದ ಕೆಳಗಡೆ ತರಬೇಕು. ಈ ನೀಡಲ್ನ ಬ್ಯಾಕ್ ಸೈಡಲ್ಲಿ ತಂದು ಜರಿ ಥ್ರೆಡ್ನ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಇದಕ್ಕೂ ಕೂಡ ನಾವು ಪಕ್ಕಪಕ್ಕದಲ್ಲೇ ಮಾಡಿಕೊಂಡ್ರೆ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ನೀವು ಸ್ವಲ್ಪ ದೂರ ಮಾಡಿಕೊಂಡ್ರೆ ಟೂ ಫಿಫ್ಟಿ ತೊಗೊಂಡ್ರೆ ಸಾಕು.
ಇನ್ನೊಂದು ಮಾಡಿ ತೋರಿಸ್ತೀನಿ ಅಲ್ಲೇ ಪಕ್ಕದಲ್ಲೇ ನಾನು. ಇದು ಕೂಡ ಬೇಬಿ ಕುಚ್ಚೆ ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ಥ್ರೆಡ್ಡಿಂದನೇ ಮಾಡ್ಕೋತೀನಿ. ಇದೇ ಗ್ರೀನ್ ಕಲರ್ ಥ್ರೆಡ್ ನಾನು ನಾರ್ಮಲ್ ನೀಡಲ್ಗೆ ಪೋಣಿಸಿದ್ದೀನಲ್ಲ, ಇದರಿಂದನೇ ಮಾಡ್ಕೋತೀನಿ. ಮೊದಲು ಈ ಥರ ಚುಚ್ಚಿ ಮೇಲ್ಗಡೆ ತರಬೇಕು ಥ್ರೆಡ್ಡು. ಓಕೆ ನೋಡಿ, ಈ ಥರ ತಂದಮೇಲೆ ಇದ್ರ ಒಳಗಡೆ ಒಂದು ಬೀಡನ್ನ ಹಾಕ್ತೀನಿ. ಸ್ಕ್ವೇರ್ ಶೇಪ್ ಬೀಡನ್ನ ಯೂಸ್ ಮಾಡ್ತಿದ್ದೀನಿ. ಓಕೆ, ಈ ಬೀಡ್ ಹಾಕ್ಕೊಂಡು ಅದು ನಿಮಗೆ ಯಾವ ಥರ ಶೇಪಲ್ಲಿ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಓಕೆ, ನಾನಿಲ್ಲಿ ಈ ಥರ ಕೂಡ ಮಾಡ್ಕೋಬೋದು, ಹಾಗೆ ಹೀಗೆ ಅಡ್ಡ ಕೂಡ ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ ಇನ್ನೊಂದು ಥರ ಯಾವ ಥರ ಮಾಡ್ಕೋಬೋದಂತ. ಮೊದಲು ಇದು ಕುಚ್ಚನ್ನ ಕಟ್ಕೊಂಡು ಬಿಡೋಣ. ಈ ಥರ ಫಸ್ಟ್ ಕಟ್ಕೊಂಡಿದ್ನಲ್ಲ, ಇದನ್ನು ಆ ಥರ ಕಟ್ಕೋತಿದ್ದೀನಿ. ನಿಮಗೆ ನೀವು ಮೊದಲಿಂದನೂ ಯಾವ ಥರ ಹಾಕ್ತಿರ್ತೀರೋ ಆ ಥರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಗೆ ಯಾವ ಥರ ಇಷ್ಟನೋ ಎರಡು ಥರ ತೋರಿಸಿದ್ದೀನಿ, ಆ ಥರ ನೀವು ಕುಚ್ಚುಗಳನ್ನು ಕಟ್ಕೋಬೋದು. ನೋಡಿ, ಒಂದೆರಡರಿಂದ ಮೂರು ಸರಿ ಸುತ್ಕೊಂಡ್ಮೇಲೆ ನೀಡಲ್ನ ಮೇಲ್ಗಡೆಯಿಂದ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೋಡಿ, ಇದನ್ನು ಈ ಥರ ಮಾಡ್ಕೋತೀನಿ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಈ ಥರ ಬೀಡು ಕೆಳಗಡೆ ಮಾಡ್ಕೋಬೇಕು. ಈ ಥರ ನೋಡಿ, ಮೂರು ತರಹದ ಕುಚ್ಚುಗಳು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ಮೂರು ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ನೀವು ಟ್ರೈ ಮಾಡ್ಬೋದು. ಒಂದೇ ಗಂಟೆಯಲ್ಲಿ ಒಂದು ಸೀರೆನ ಪೂರ್ತಿ ನಾವು ಕಂಪ್ಲೀಟ್ ಮಾಡ್ಕೋಬೋದು ಈ ಡಿಸೈನ್ಸ್ಗಳನ್ನು ಮಾಡಿಕೊಂಡು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.